ಬುಕ್ಕಾಪಟ್ಟಣ -ಹಾಗಲವಾಡಿ ರಸ್ತೆ ಅಗಲೀಕರಣ ಕಾಮಗಾರಿಗೆ ಚಾಲನೆ. ಬುಕ್ಕಾಪಟ್ಟಣದಿಂದ ಆಗಲವಾಡಿಗೆ ಹೋಗುವ ರಾಜ್ಯ ಹೆದ್ದಾರಿ ರಸ್ತೆ ಸಂಪೂರ್ಣ ಹದಗೆಟ್ಟಿತ್ತು. ಸಂಚಾರ ವ್ಯವಸ್ಥೆ ಗಬ್ಬೆದ್ದು ಹೋಗಿತ್ತು. ಮಳೆಗಾಲದಲ್ಲಿ ಕೆಸರುಗುಂಡಿಯಂತಾಗಿ ರಸ್ತೆ ಯಾವುದು, ಗುಂಡಿ ಯಾವುದು ಅನ್ನೋದನ್ನ ತಿಳಿಯದೆ ಲೆಕ್ಕವಿಲ್ಲದಷ್ಟು ಅಪಘಾತಗಳು ಸಂಭವಿಸಿದವು. ರಸ್ತೆ ಅಭಿವೃದ್ಧಿಪಡಿಸುವಂತೆ ಹಲವಾರು ವರ್ಷಗಳಿಂದ ಜನತೆಗೆ ಗೋಗರೆಯುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಈ ಭಾಗದ ಜನರ ಬೇಡಿಕೆಗೆ ಸ್ಪಂದಿಸಿದ ಶಾಸಕ ಸಿಬಿ ಸುರೇಶ್ ಬಾಬುರವರು ಏಕಪಥ ರಸ್ತೆಯನ್ನ ದ್ವಿಪಥ ರಸ್ತೆಯನ್ನಾಗಿ ಮಾರ್ಪಡಿಸಿ ಮೊದಲ ಹಂತದಲ್ಲಿ ಬುಕ್ಕಾಪಟ್ಟಣದಿಂದ ಸಾಳಾಪುರದವರೆಗಿನ 3.67 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ 10 ಕೋಟಿ ರೂಪಾಯಿ ಅನುದಾನವನ್ನ ಕಲ್ಪಿಸಿದರು. ದಿನಾಂಕ 15/7/2025ರಂದು ರಸ್ತೆ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯ ನಡೆಸಿ ಚಾಲನೆಯನ್ನ ನೀಡಿದರು. ಗುದ್ದಲಿ ಪೂಜೆ ನಡೆದು ಮೂರ್ನಾಲ್ಕು ತಿಂಗಳು ಕಳೆದರೂ ರಸ್ತೆ ಕಾಮಗಾರಿ ಬುಕ್ಕಾಪಟ್ಟಣ ಗ್ರಾಮದ ಪರಿಮಿತಿಯಲ್ಲಿ ಆರಂಭವನ್ನ ಕಾಣಲಿಲ್ಲ. ರಸ್ತೆಯ ಎರಡು ಬದಿಯಲ್ಲಿ ರಸ್ತೆಯು ಒತ್ತುವರಿಯ ಕಾರಣದಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. ರಸ್ತೆ ಒತ್ತುವರಿ ತೆರವುಗೊಳಿಸಿದಂತೆ ಶಿರಾ ತಾಲೂಕು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಅನೇಕ ಬಾರಿ ಪತ್ರದ ಮುಖೇನ ಕೋರಿದ್ದರು. ಒತ್ತುವರಿ ತೆರವುಗೊಳಿಸುವಂತೆ ಗ್ರಾಮ ಪಂಚಾಯತ್ ಆಡಳಿತ ಮನವಿಯನ್ನ ಮಾಡಿದ್ದರೂ ಒತ್ತುವರಿ ತೆರವು ಮಾಡಲ್ಲ ಒತ್ತುವರಿದಾರರು ಮುಂದಾಗಲೇ ಇಲ್ಲ. ಸ್ವಪ್ರೇರಣೆಯಿಂದ ಒತ್ತುವರಿ ಮಾಡಿದ್ದನ್ನ ಗಮನಿಸಿದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕೊನೆಗೆ ವಿಧಿಯಿಲ್ಲದೆ ಇಂದು 11/11/2025 ಇಟಾಚಿ ಯಂತ್ರದ ಮೂಲಕ ರಸ್ತೆ ಅಗಲೀಕರಣ ಕಾರ್ಯಕ್ಕೆ ಮುಂದಾದರು. ಆಗ ಎಚ್ಚೆತ್ತ ಅಂಗಡಿಯ ಮಾಲೀಕರು ತಾವೇ ತಮ್ಮ ತಮ್ಮ ಕಟ್ಟಡಗಳ ಮುಂದೆ ಒತ್ತುವರಿಯನ್ನ ಮಾಡಿಕೊಂಡು ನಿರ್ಮಿಸಿಕೊಂಡಿದ್ದ ಶೀಟ್ ಇತ್ಯಾದಿಗಳನ್ನ ತೆರವು ಮಾಡಲು ಮುಂದಾಗಿ ಸಹಕರಿಸಿದರು. ಈ ಮೂಲಕ ದಶಕಗಳ ಕಾಲದ ಜ್ವಲಂತ ಸಮಸ್ಯೆ ನಿವಾರಣೆಯಾಗುವಂತಹ ಹಂತವನ್ನ ತಲುಪಿದೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ಪ್ರಕಾರ ಉದ್ದೇಶಿತ ದ್ವಿಪಥ ರಸ್ತೆಯ ಅಗಲ 12 ಮೀಟರ್ 40 ಅಡಿ ಎನ್ನಲಾಗಿದೆ. ಬುಕ್ಕಾಪಟ್ಟಣ ಬಸ್ ನಿಲ್ದಾಣದಿಂದ 500 ಮೀಟರ್ವರೆಗೆ ಎಸ್ಬಿಐ ಬ್ಯಾಂಕ್ 7 ಮೀಟರ್ ಅಗಲದ 23 ಅಡಿ ಸಿಸಿ ರಸ್ತೆಯ ಎರಡು ಬದಿಯಲ್ಲಿ ತಲಾ 1.5 ಮೀಟರ್ ಪ್ರದೇಶವನ್ನ ಪೈಪ್ಲೈನ್ ಓಎಫ್ಸಿ ಲೈನ್ಗೆ ಮೀಸಲಿಟ್ಟು ನಂತರ ಎರಡು ಬದಿಯಲ್ಲಿ ತಲಾ 1 ಮೀಟರ್ ಅಗಲದ ಸಿಸಿ ಚರಂಡಿಯನ್ನ ನಿರ್ಮಾಣ ಮಾಡಲಾಗುತ್ತೆ. ಎಸ್ಬಿಐ ಬ್ಯಾಂಕ್ನಿಂದ ಸಾಳಪುರ ಗ್ರಾಮದವರೆಗೆ 7 ಮೀಟರ್ ಅಗಲದ ಡಾಂಬರ್ ರಸ್ತೆ ನಿರ್ಮಾಣವಾಗಲಿದೆ. ಹೊಸಪಾಳ್ಯ ಗ್ರಾಮದ ಪರಿಮಿತಿಯಲ್ಲಿ ರಸ್ತೆಯ ಎರಡು ಬದಿಯಲ್ಲಿ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ ಈಗಾಗಲೇ ಬಹುತೇಕ ಮುಕ್ತಾಯದ ಹಂತದಲ್ಲಿದೆ.
ಬುಕ್ಕಾಪಟ್ಟಣದಿಂದ ಕೆರೆಕೋಡಿ ಆಳದವರೆಗೆ ಇರುವ ಹಳೆಯ ಸೇತುವೆಗಳನ್ನು ತೆಗೆದುಹಾಕಿ 14 ಮೀಟರ್ ಅಗಲದ ಸೇತುವೆಗಳ ಕಾಮಗಾರಿ ಕೂಡ ಬಹುತೇಕ ಮುಕ್ತಾಯದ ಹಂತದಲ್ಲಿದೆ. ಒಟ್ಟಾರೆ ಕಾಮಗಾರಿ ಅಂದಾಜು ವೆಚ್ಚ 10 ಕೋಟಿ ರೂಪಾಯಿಗಳಾಗಿದ್ದು, ಅನುದಾನವನ್ನು ಒದಗಿಸಿ ಬಹು ವರ್ಷಗಳ ಬೇಡಿಕೆಯನ್ನು ಈಡೇರಿಸಿದ ಶಾಸಕ ಸಿಬಿ ಸುರೇಶ್ ಬಾಬುರವರಿಗೆ ಸಮಸ್ತ ಜನತೆ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಹಾಗೆಯೇ ಬುಕ್ಕಾಪಟ್ಟಣ ಗ್ರಾಮದ ಪರಿಮಿತಿಯಲ್ಲಿ ತಮ್ಮ ತಮ್ಮ ಕಟ್ಟಡಗಳ ಮುಂದಿದ್ದ ಒತ್ತುವರಿಯನ್ನ ತೆರವುಗೊಳಿಸಿ ರಸ್ತೆ ಅಭಿವೃದ್ಧಿಗೆ ಸಹಕರಿಸಿದ ಕಟ್ಟಡ ಮಾಲೀಕರು, ಗ್ರಾಮಸ್ಥರು, ಸಾರ್ವಜನಿಕರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಮಾಹಿತಿ ಕೃಪೆ ಮಂಜುನಾಥ್ ಬಿಆರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಬಿಜೆಪಿ ಮುಖಂಡರು.